ಇತ್ತೆ ಇಜ್ಜದೆ?
ಉಂಡು ಒಂಚೂರು.
ಇತ್ತೆಲ್ಲ ಉಂಡಾ? ಓಕೆ, ಐಕ್ ಟ್ರೀಟ್ಮೆಂಟ್ ಮಲ್ತೊಂದಾರೆ?
ಕೆಕ್ಕಲಿಗೆ ಜಿ ಸಂಧಿವಾತಗ 3 ವರ್ಷ ಅಂಡ್ ಮನ್ಪುನ.
3 ವರ್ಷ.
3 ವರ್ಷ ಕರೀಂಡು.
ಓಕೆ, ಕುತ್ತಿಗೆ ಅದು. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನೆ. ಮೊದಲ ಸಂಧಿವಾತದ ದುಷ್ಟಾತ್ಮ ಬಿಟ್ಟು ಹೋಗಲಿ, ಸಂಧಿವಾತದ ರೋಗಾತ್ಮ ಬಿಟ್ಟು ಹೋಗಲಿ, ಸಂಧಿವಾತದ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ. ಎಲುಬುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಜಾಯಿಂಟ್ಗಳ ಮೇಲೆ, ಬಾಡಿಯ ಜಾಯಿಂಟ್ಗಳ ಮೇಲೆ ಯೇಸುವಿನ ಹೆಸರು ರಿಲೀಸ್ ಮಾಡ್ತಾ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ. ಕತ್ತಿನ ಮೇಲೆ, ಕುತ್ತಿಗೆ ಮೇಲೆ ನೋವು ಬಿಟ್ಟು ಹೋಗಲಿ ಈಗಲೇ. ಔಟ್. ಕೈ ಬೆರಳುಗಳ ಮೇಲೆ, ಬೆರಳಿನ ಗಂಟುಗಳ ಮೇಲೆ, ಜಾಯಿಂಟ್ಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಆ ಸಂಧಿ ವಾತದ ದುಷ್ಟಾತ್ಮ ಬಿಟ್ಟು ಹೋಗಲಿ. ಯೇಸುನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿ. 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 Free in the name of Jesus. ಮೂಲವಾದಿ ಎಂಬ ಸ್ಪಿರಿಟ್ ಅನ್ನು ಈಗಲೇ ಡಿಸ್ಕನೆಕ್ಟ್ ಮಾಡ್ತೇನೆ. ಈಗಲೇ ಅದು ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಇತ್ತೆ ತುಲೆಕ್ಕ ಉಂತುಲೆ ಇಜ್ಜದೆ.
ಕಾರ್ ಬೂರ್ದು ಕೀಲ ತತ್ತಂದ ಆತಂಡ.
ಕಾರ್ ಎಂಚಿನ ಆತಂಡ?
ಬೂರ್ದ ಗೊಬ್ಬುದು ಬೂರ್ದು ಕೀಲ ನರಮ್ ಕಟ್ಟಾತಂಡ. ಅವರವರ ಕಾರ್
ಟ್ವಿಸ್ಟ್ ಆಪುಂಡೆ. ಓಕೆ. ಕರ್ತನೆ, ಇವರ ಕಾಲಿನ ಮೇಲೂ ಸೌಖ್ಯ, ಲೆಫ್ಟ್ ಕಾಲಿನ ಮೇಲೂ ದೇವಕ್ಕೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಬಿದ್ದ ನಿಮಿತ್ತವಾಗಿ ಟ್ವಿಸ್ಟ್ ಆಗುವಂತ ಅನುಭವ ಅದು ತಿರುಗಿ ಬರಕೂಡದು. ಪವಿತ್ರಾತ್ಮನೇ, ಇವರ ಕಾಲು ನೀನು ನಿಯಂತ್ರಿಸಬೇಕಂತ ಕೇಳ್ಕೊಳ್ತಾನೆ. ಈ ಸಮಯದಿಂದ ಆ ಕಾಲು ನಾರ್ಮಲ್ ಸ್ಥಿತಿಗೆ ಬರಲಿ, ನಾರ್ಮಲ್ ಸ್ಥಿತಿಗೆ ಬರಲಿ, ಹೆಲ್ತ್ ರೆಸ್ಟೋರ್ ಆಗಲಿ ಕಾಲಿದು ಕೂಡ. Free in the name of Jesus. Amen.